Snow Music Studio.
ನಮಸ್ಕಾರ, NR TV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ರಾಜ್ಯ ಸರ್ಕಾರದ ಆದೇಶದಿಂದ ಇಂದು ವಿದ್ಯಾಗಮನದ ಮೂಲಕ ಶಾಲೆಗಳು ಆರಂಭಗೊಂಡು ಇದಕ್ಕೆ ಮಕ್ಕಳ ಪ್ರೋತ್ಸಾಹ ಹೆಚ್ಚಾಗಿ ಕಂಡುಬರುತ್ತೆ. ನಾವು ಶಾಲೆಗಳಲ್ಲಿ ನಾಮಫಲಕಗಳನ್ನು ಹಾಕಿದ್ದಾರೆ. ನಾವು ಚಿತ್ರದಲ್ಲಿ ಕಾಣ್ತೇವೆ, ನಾಮಫಲಕಗಳಿರ್ಬೋದು, ವಿದ್ಯಾಗಮನಕ್ಕೆ ಸ್ವಾಗತವನ್ನು ಕೋರ್ತಾ ಇರ್ಬೋದು. ನಮ್ಮ ಶಾಲೆಗೆ ಮಕ್ಕಳೇ ಬನ್ನಿ, ಕೊರೋನಾ ಬೇಡ ಹಾಗೂ ಎಲ್ಲರೂ ಸಹ ಕಲಿದು ನಲಿಯೋಣ ಇದು ಮಾಡಿದ್ದಾರೆ. ಹಾಗೆ ಒಂದು ಶಾರದಾ ಪೂಜೆಯನ್ನು ಮಾಡುವುದರ ಮೂಲಕ ಈ ಒಂದು ವರ್ಷದ ತರಗತಿಯನ್ನು ಆರಂಭ ಮಾಡಿದ್ದಾರೆ.
9 ತಿಂಗಳಿಂದ ನಮಗೆ ಸ್ಕೂಲ್ ಓಪನ್ ಆಗಲಿಲ್ಲದ್ದು ತುಂಬ ತೊಂದರೆ ಇತ್ತು. ಬಟ್ ಈಗ ಸ್ಕೂಲ್ ಓಪನ್ ಆಗಿದೆ, ಪಾಠ ಎಲ್ಲ ಮಾಡಿದ್ದಾರೆ, ತುಂಬ ಅರ್ಥ ಆಗಿದೆ. ಆನ್ಲೈನ್ ಕ್ಲಾಸಲ್ಲೂ ಕೂಡ ನಮಗೆ ಜಾಸ್ತಿ ಅರ್ಥ ಆಗ್ತಿರ್ಲಿಲ್ಲ. ಈಗ ಓಪನ್ ಆಗಿ ಸ್ಕೂಲಿಂದ ಮಾಡ್ತಾ ಇರೋದ್ರಿಂದ ತುಂಬ ಖುಷಿಯಾಗಿದೆ ಮತ್ತು ಪಾಠ ಚೆನ್ನಾಗಿ ಅರ್ಥ ಆಗ್ತಿದೆ. ವರ್ಷದಿಂದ ಸ್ಕೂಲ್ ಸ್ಟಾರ್ಟ್ ಮಾಡಿದ್ದಾರೆ. ನಮಗೆ ಈ ಥರನೇ ಸ್ಕೂಲ್ ಸ್ಟಾರ್ಟ್ ಆದರೆ ನಮಗೆ ತುಂಬ ಖುಷಿಯಾಗುತ್ತೆ.
ನಮಸ್ಕಾರ. ಈಗ ಸುಮಾರು 10 ತಿಂಗಳುಗಳಿಂದ ಕೋವಿಡ್-19 ಇರೋ ಕಾರಣ ಸ್ಕೂಲ್ಗಳನ್ನೆಲ್ಲ ಮುಗಿಸಿದ್ರು. ಆದರೆ ಇವತ್ತು ಸರ್ಕಾರದ ಆದೇಶದಂತೆ ನಾವು ವಿದ್ಯಾಗಮನ ಪದ್ಧತಿಯನ್ನು ಆರಂಭ ಮಾಡಿದ್ವಿ. ನಮಗೆಲ್ಲ ಸುಮಾರು ದಿನದಿಂದ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿದ್ವಿ. ಈಗ 10 ತಿಂಗಳಿಂದ ಮಕ್ಕಳು ನೋಡದೆ, ನಾವು ಮಕ್ಕಳು ನಮ್ಮನ್ನು ನೋಡದೆ ತುಂಬ ಬೇಸರದ ಸಂಗತಿ ಆಗಿತ್ತು. ಆದರೆ ಇವತ್ತು ಸುರಕ್ಷತಾ ಕ್ರಮಗಳ ಜೊತೆಗೆ ನಾವು ತರಗತಿಗಳನ್ನ ಆರಂಭ ಮಾಡಿದ್ವಿ. ಆದರೆ ಆನ್ಲೈನ್ ಕ್ಲಾಸಲ್ಲಿ ಯಾರಿಗೆ ಅರ್ಥ ಆಗ್ತಿದೆ, ಯಾರಿಗೆ ಅರ್ಥ ಆಗ್ತಿಲ್ಲ ಅನ್ನೋದು ಗೊತ್ತಾಗ್ತಿರ್ಲಿಲ್ಲ. ಬಟ್ ಇವತ್ತು ಮಕ್ಕಳು ರೆಸ್ಪಾನ್ಸ್ ಜೊತೆಗೆ ನಾವು ಕ್ಲಾಸಸ್ಸನ್ನು ಕೊಟ್ಟಿದ್ವಿ. ಖುಷಿ ಆಯಿತು. ಮಕ್ಕಳು ಕೂಡ ಬಂದಿದ್ದಾರೆ, ಸುಮಾರು ಮಕ್ಕಳು. ಸೊ ಇದು ಯಾವುದೇ ತೊಂದರೆ ಆಗದೆ ಮುಂದೆನೂ ಕೂಡ ಈ ತರಗತಿಗಳು ಮುಂದುವರಿಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಆಶಿಸ್ತಾ ನಾವು ನನ್ನ ಮಾತನ್ನು ಮುಗಿಸ್ತಾ ಇದ್ದೀವಿ.
ಇಂದು ಶಾಲೆಗಳ ಆರಂಭಕ್ಕೆ ಒಂದು ಅಜ್ಜಂಪುರ ತಾಲೂಕಿನ ಆಡಳಿತ ಮಂಡಳಿಯು ಸಹ ಒಂದು ಉತ್ತಮ ಒಂದು ಸ್ಪಂದನೆ ನೀಡುವುದರ ಮೂಲಕ ಒಂದು ಪ್ರೋತ್ಸಾಹ ನೀಡುತ್ತಿದೆ. ಅಜ್ಜಂಪುರ ತಾಲೂಕಿನ ಶಿವನಿಗ ಗ್ರಾಮದಲ್ಲಿರುವಂತಹ ಸರ್ಕಾರಿ ಪ್ರೌಢಶಾಲೆಯಲ್ಲಿ ತಾಲೂಕು ದಂಡಾಧಿಕಾರಿಗಳಾದಂಥ ಎಚ್ ತಿಮ್ಮಣ್ಣನವರು ಮಕ್ಕಳಿಗೆ ಒಂದು ಶಾಲೆಗೆ ಬರುವಂಥ ಮಕ್ಕಳಿಗೆ ಒಂದು ಪುಷ್ಪವನ್ನು ಎರಚುವುದರ ಮೂಲಕ ಒಂದು ಸ್ವಾಗತವನ್ನು ಕೋರಿದ್ದಾರೆ. ನಾವು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ, ಪುಷ್ಪವನ್ನು ಹಾಕುವುದರ ಮೂಲಕ ಮಕ್ಕಳಿಗೆ ಸ್ವಾಗತವನ್ನು ಕೋರ್ತಾ ಇರೋದು. ಈ ರೀತಿ ಮಾಡುವುದರಿಂದ ಒಂದು ಮಕ್ಕಳಿಗೆ ಒಂದು ಪ್ರೋತ್ಸಾಹ ಒಂದು ದೊರೆತಂತಾಗುತ್ತದೆ. ಏಕೆಂದರೆ ಎಲ್ಲರೂ ಸಹ ಒಂದು ಉತ್ಸಾಹಕರಾಗಿದ್ದಾರೆ.
ಬಹಳ ವಿಶೇಷ. ಬನ್ನಿ ಬನ್ನಿ ಬನ್ನಿ. ಬನ್ನಿ.
ಸಾರ್ವಜನಿಕರಲ್ಲಿ ಸರಿಸುಮಾರಾಗಿ 40 ವರ್ಷ ದಾಟಿದ ತಕ್ಷಣ ಅಬ್ಬಾ ನನಗೆ ವಯಸ್ಸಾಯಿತು, ನನ್ನ ಮುಂದೆ ಏನೂ ಮಾಡೋಕ್ಕಾಗಲ್ಲ ಎಂದು ಎಂದುಕೊಳ್ಳುತ್ತಾರೆ. ಆದರೆ ಅಜ್ಜಂಪುರ ತಾಲೂಕಿನ ಅಜ್ಜಂಪುರ ಪಟ್ಟಣದಲ್ಲಿ TB ರಸ್ತೆಯಲ್ಲಿ ವಾಸವಾಗಿರುವಂಥ ಸತ್ಯನಾರಾಯಣ ಶ್ರೇಷ್ಠಿಯವರು ಇಂದಿಗೆ 1-1-2021ಕ್ಕೆ 100ನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಇವರಿಗೆ ನಮ್ಮ NRTV ಬಳಗದ ಅಭಿನಂದನೆಗಳು ಹಾಗೂ ಸಾರ್ವಜನಿಕ ಅಭಿನಂದನೆ ಸಲ್ಲಿಸಿದ್ದಾರೆ. ಇವರು ಯಾವಾಗಲೂ ಸಹ ಉತ್ಸುಕ ಮುಖ್ಯ ಆಗಿರ್ತಾರೆ. ಇವರು ಈ ಹಿಂದೆ ಒಂದು ಶಾಲೆಗಳನ್ನು ಆರಂಭ ಮಾಡಿದ್ದು ಯಾವಾಗಲೂ ತಮ್ಮ ಉತ್ಸುಕರಾಗಿ ಓಡಾಡುತ್ತಿದ್ದಾರೆ. ಹಾಗೆ ಪ್ರತಿನಿತ್ಯ ಸಹ ಇವರ ನಿತ್ಯ ಏನಪ್ಪ ಅಂತಂದರೆ ಶಾಲೆಗೆ ಹೋಗೋದು, ಮಕ್ಕಳನ್ನು ಪ್ರೀತಿ ವಿಶ್ವಾಸದಿಂದ ಕಾಣ್ತಾ ಇರೋದು, ಪೂಜೆ ಜಪಗಳನ್ನು ಮಾಡ್ತಾ ಇರೋದು, ಹಾಗೆಯೇ ಒಂದು ಅಭಿವೃದ್ಧಿಯ ಕಾರ್ಯಗಳಲ್ಲಿ ಮುಂದಾಗಿರ್ತಾರೆ. ಇವರಿಗೆ ಶತಾಯಿ ಮನುಷ್ಯರಾಗಿ ಆಗಲಿ ಎಂದು ನಾವು ಮತ್ತು ಸಾರ್ವಜನಿಕರು ಹಾರೈಸೋಣ.
1ನೇ ಇಸ್ವಿಯಲ್ಲಿ 31ನೇ ತಾರೀಕು ಹುಟ್ಟಿದ್ದು. ಈಗ 100 ವರ್ಷಗಳು ಕಳೆದು ಭಗವಂತನ ದಯೆಯಿಂದ ಶತಾಯಿ ಆಗಲಿದ್ದೇನೆ. ಈಗ 1ನೇ ತಾರೀಕು 99 ಮುಗಿಸಿ 100 ವರ್ಷಕ್ಕೆ ಕಾಲಿಡ್ತಾ ಇದ್ದೇನೆ. ಭಗವಂತ ಅಂತ ಒಂದು ಸ್ಥಿರವನ್ನು ಕೊಟ್ಟಿದ್ದಾನೆ. ಅವನಿಗೆ ನಾನು ಚಿರಋಣಿಯಾಗಿದ್ದೇನೆ, ತಮಗೂ ಕೂಡ ಚಿರಋಣಿಯಾಗಿದ್ದೇನೆ. ನಾನು ನಮ್ಮ ಅಣ್ಣವರ ಆಶ್ರಯದಲ್ಲಿ ಬೆಳೆದವನು. ಎಲ್ಲ ನಮ್ಮ ಅಣ್ಣನವರ ಎಲ್ಲ ಗುಣಗಳನ್ನು ಮೈಗೂಡಿಸ್ಕೊಂಡು ನಾನು ಬೆಳೆದು ನನಗೆ ಸಾಧ್ಯವಾದಷ್ಟು ಜನಸೇವೆ, ಜನಾರ್ದನ ಸೇವೆ ಅಂತ ತಿಳ್ಕೊಂಡು ವಿದ್ಯಾದಾನ ಮಾಡಬೇಕು. ವಿದ್ಯಾದಾನಕ್ಕಿಂತ ಹೆಚ್ಚಿನ ದಾನ ಇಲ್ಲ. ವಿದ್ಯಾದಾನ ಮಾಡೋದು ಒಂದೇ, ಭಗವಂತನ ಸೇವೆ ಮಾಡೋದು ಒಂದೇ ಅಂತೇಳಿ ಅಷ್ಟು ಮಾಡಿದ್ವು. ಅಂದರೆ ನಮ್ಮ ಕುಟುಂಬದವರೇ 3 ಶಾಲೆಗಳನ್ನು ಸ್ಥಾಪನೆ ಮಾಡಿದಾಗಾಯಿತು. ಸೆಂಟ್ರಲ್ ಸಿದ್ದಪ್ಪ ಹೈಸ್ಕೂಲ್ ಇದೆಯಲ್ಲ, ಅದಕ್ಕೂ ನಮ್ಮ ಅಣ್ಣವರೇ ಸ್ಟಾರ್ಟ್ ಮಾಡಿದರು. ಸುಮಾರು 80% ದುಡ್ಡಾಗಿತ್ತು. ಕೊನೆಗೆ 20% ಸಾಲದೆ ಹೋಗಿತ್ತು, ಕಟ್ಟಲಿಕ್ಕೆ ಆಗದೆ ಇತ್ತು. ಆವಾಗೆಲ್ಲರೂ ಕೇಳಿದಾಗ ಸೆಟ್ಲ್ ಸಿದ್ದಪ್ಪನವರು ಕೇಳಿದರು, ದಯವಿಟ್ಟು ಸ್ವಲ್ಪ ಸಹಾಯ ಮಾಡಬೇಕು ಅಂತ. ಅವರೊಂದು ಕಂಡೀಷನ್ ಹಾಕಿದ್ರು, ಏನು ನನ್ನ ಹೆಸರು ಹೇಳಿದ್ರೆ ನಾನು ಕೊಡ್ತೀನಿ, ನಾನು ಮುಗಿಸ್ತೀನಿ ಅಂದರು. ಯಾರು ಒಪ್ಪಲಿಲ್ಲ. ಎಲ್ಲ 5, 10, 100 ಹಿಂಗೆ ಕೊಟ್ಟರು. ಒಬ್ಬರ ಹೆಸರು ಹೆಂಗೆ ಸೇರಿದೆ? ಅವಾಗೆಲ್ಲರೂ ವಿರೋಧ ಮಾಡಿದರು. ನಮ್ಮ ಅಣ್ಣವ್ರು ಹೇಳಿದರು, ಹೆಸರು ಮುಖ್ಯ ಅಲ್ಲಪ್ಪ, ಮುಗಿಬೇಕು. ಇಂಥ ಚಿಕ್ಕ ಊರಲ್ಲಿ ಇದು ಪಕ್ಕದ ಊರುಗಳಿಗೆ ಹೋಗಬೇಕು ಹೆಣ್ಮಕ್ಳು, ಅವು ಆಗಬೇಕು ಅನ್ನೋ ಒಂದು ಹಠ ಇದು ಮಾಡಿದ್ರಿಂದ ಆ ಸೆಟ್ ಸಿದ್ದಪ್ಪ ಹೈಸ್ಕೂಲ್ ಅಣ್ಣವರು ಮಾಡಿದರು. ಈಗ ನನ್ನ ಕಾಲದಲ್ಲಿ ಕಲಾ ಸೇವಾ ಸಂಘದ ಬಾಲಿಕಾ ಪಾಠಶಾಲೆ ಆಯಿತು. ಇನ್ನು ಮಕ್ಕಳ ಕಾಲದಲ್ಲಿ ವಾಸವಿ ಶಾಲೆ ಉಂಟಾಗಿ 550 ಜನ ಮಕ್ಕಳು ಸೊಗಸಾಗಿ ಒಳ್ಳೆ ಟೀಚರ್ಸ್ ಸಿಕ್ಕಿದ್ದಾರೆ. ಪುಣ್ಯ ಫಲ ಅಂತ ಕಾಣುತ್ತೆ. 20 ವರ್ಷ, 25 ವರ್ಷ ಆಯ್ತಲ್ಲ ಸರ್, ಒಂದೇ ಒಂದು ಭಿನ್ನಾಭಿಪ್ರಾಯ ಬಂದಿಲ್ಲ, ಒಂದೇ ಒಂದು ಗುಂಪುಗಾರಿಕೆ ಬಂದಿಲ್ಲ, ಒಂದೇ ಒಂದು ಜಾತಿ ಪ್ರಶ್ನೆ ಆಗಿಲ್ಲ. ಯಾವ ಇದು ಎಲ್ಲ ಒಂದೇ ಸದಸ್ಯರು, ಒಂದೇ ಕುಟುಂಬದ ಸದಸ್ಯರು, ಒಂದೇ ತಾಯಿ ಮಕ್ಕಳು ಹಾಗೆ ಬೆಳೆಸ್ಕೊಂಡು ಬರ್ತಾ ಇದ್ದಾರೆ. ಅದನ್ನು ನಾನು ಮಾಡಿರ್ತಕ್ಕಂಥದ್ದು ಗಿಡ ಹೆಮ್ಮರವಾಗಿ ಬೆಳೀತಾ ಇದೆ, ಫಲ ಕೊಡ್ತಾ ಇದೆ. ನಾನು ತುಂಬ ಸಂತೋಷ ಪಡ್ತೀನಿ ಸರ್.
ಕೃಷ್ಣನ ಆರಾಧಕರು ಇವರು. ಭಗವದ್ಗೀತೆಯನ್ನು ಸಂಪೂರ್ಣವಾಗಿ ಎಲ್ಲದೂ ಸಹ ಎಲ್ಲ ಅಧ್ಯಾಯಗಳನ್ನು ಓದಿ ಕರಗತ ಮಾಡಿಕೊಂಡಿದ್ದಾರೆ. ಹಾಗೆ ಇವರು ವ್ಯಾಯಾಮ ಮಾಡೋದು, ವಾಕ್ ಮಾಡುವುದು, ಪತ್ರಿಕೆಯನ್ನು ಓದುವುದು ಹವ್ಯಾಸವಾಗಿರ್ತದೆ. ಇವರಿಗೆ ಎರಡು ಗಂಡು ಮಕ್ಕಳಿದ್ದು, ಅವರಲ್ಲಿ ಒಬ್ಬರಾದಂಥ ತ್ಯಾಗರಾಜ್ ಅವರು ತಮ್ಮ 100ನೇ ವರ್ಷ ಕಾಲಿಟ್ಟಂಥ ತಂದೆಯವರ ಬಗ್ಗೆ ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ.
ಈಗ 100 ವರ್ಷ ಕಾಲಿಟ್ಟು ಸಂತಸದಲ್ಲಿದ್ದಾರೆ. ಅದಕ್ಕೆ ಹೇಗೆ ನೀವು ಒಂದು ಪ್ರತಿಕ್ರಿಯೆ ನೀಡ್ತೀರಾ?
ಒಂದು 100 ವರ್ಷಗಳು ತುಂಬಿರೋದೇ ಗೊತ್ತಿಲ್ಲ, ಗೊತ್ತಾಗ್ತಾ ಇಲ್ಲ. ಅವ್ರು ಈಗಲೂ ಯಂಗ್ ಅಂಡ್ ಎನರ್ಜೆಟಿಕ್ ಥರ ಇದ್ದಾರೆ. ಇವತ್ತು ಸಹ ಪ್ರಾಣಾಯಾಮ ಮಾಡಿಕೊಂಡು, ಈ ವಯಸ್ಸಲ್ಲೂ ಪ್ರಾಣಾಯಾಮ ಮಾಡಿಕೊಂಡು, ಓಡಾಡಿಕೊಂಡು, ಆಮೇಲೆ ಶಾಲೆಗಳಿಗೆ ವಿಸಿಟ್ ಕೊಟ್ಬಿಟ್ಟು ಎಲ್ಲ ಮಕ್ಕಳನ್ನ ಕ್ವಶನ್ಸ್ ಕೇಳಿ ಅವ್ರಿಗೆ ಬಹುಮಾನಗಳನ್ನು ಕೊಟ್ಟು ಅವ್ರನ್ನ ಒಂದು ಉತ್ತೇಜನ ಒಂದು ಇದು ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ನೀವು ಚೆನ್ನಾಗಿ ಬೆಳೀರಿ ಅನ್ನೋ ಒಂದು ಅವ್ರಿಗೆ ಒಳ್ಳೆಯ ಒಂದು ಸಂದೇಶಗಳನ್ನು ಕೊಟ್ಟು ಎಲ್ಲ ರೀತಿ ಇದು ಮಾಡ್ತಾ ಇದ್ದಾರೆ. ಮತ್ತು ಅವರು ಎಲ್ಲ ಕಾಲದ ಒಂದು ರೀತಿ ನೀತಿಗಳನ್ನು ನೋಡಿದ್ದಾರೆ, ಬ್ರಿಟಿಷರ ಆಳ್ವಿಕೆ ನೋಡಿದ್ದಾರೆ, ಮತ್ತು ಸ್ವತಂತ್ರ ಬಂದ ನಂತರ ಮತ್ತು ಸ್ವತಂತ್ರ ಪೂರ್ವ ಎಲ್ಲ ಥರದ ಒಂದು ಆಳ್ವಿಕೆ ಮತ್ತು ದಬ್ಬಾಳಿಕೆ ಮತ್ತು ಯಾವ ರೀತಿ ಇತ್ತು ಅನ್ನೋದನ್ನ ಪೂರ್ತಿ ಅವರು ಗೊತ್ತಿದೆ ಅವ್ರಿಗೆ. ಆಮೇಲೆ ಇದ್ರ ಜೊತೆಯಲ್ಲಿ ಅವ್ರ ಅಣ್ಣ ಅವರು ಅಂದರೆ ನಮ್ಮ ದೊಡ್ಡಪ್ಪ ಅವರು ಸುಬ್ರಹ್ಮಣ್ಯ ಶೆಟ್ಟರು, ಅವರು ಸ್ವತಃ ಈ ಒಂದು ಸ್ವಾತಂತ್ರ್ಯ ಒಂದು ಚಳುವಳಿಯಲ್ಲಿ ಅವರು ಸಹ ಜೈಲ್ಪಾಲಾಗಿ ಅವರ ಜೈಲಿನಲ್ಲಿ ಇದ್ದಾಗಲೇ ಅವರ ಒಂದು ದೊಡ್ಡ ಮಗನನ್ನು ಸಹ ಅವರು ಕಳ್ಕೊಂಡಿದ್ದಾರೆ. ಬ್ರಿಟಿಷರು ನಿಮ್ಮ ಮಗನನ್ನ ನೀವು ನೋಡ್ಬೇಕು ಅನ್ನೋದಾದ್ರೆ ನಮ್ಗೆ ಮುಚ್ಚಳಿಕೆ ಬರ್ಕೊಟ್ಬಿಟ್ಟು ನೀವು ಇದು ಮಾಡಿ, ನಾವು ಬೇಕಾದ್ರೆ ಇವತ್ತು ರಿಲೀಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಆದರೆ ಅದಕ್ಕೆ ಅದು ಒಪ್ಪದೆ, ನನ್ನ ಮಗ ಇವತ್ತು ಹೋಗ್ಬೋದು, ಆದರೆ ಇನ್ನೊಬ್ಬ ಮಗ ಬರ್ತಾನೆ, ಆದ್ರಿಂದ ನನಗೆ ಅದು ಬೇಕಾಗಿಲ್ಲ, ನಮಗೆ ಬೇಕಾಗಿರೋದು ಸ್ವಾತಂತ್ರ್ಯ ಅನ್ನೋ ಒಂದು ಧೋರಣೆ ಇಟ್ಕೊಂಡು.
ಸರ್, ಅವರ ಹೆಸರು?
ಸುಬ್ರಹ್ಮಣ್ಯ ಶೆಟ್ಟರು.
ಅಲ್ಲ, ಮಗನ ಹೆಸರು?
ಅವ್ರ ಮಗನ ಹೆಸರು ಅಷ್ಟು ಗೊತ್ತಿಲ್ಲ. ಆ ಒಂದು ಬೆಳವಣಿಗೆ ಇವರಲ್ಲೂ ಬೆಳೆದು ಇವರು ಸಹ ಒಂದು ಸಮಾಜಮುಖಿಯಾಗಿ ಸಾಹಿತ್ಯ, ಆಮೇಲೆ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ನಾಲ್ಕು ಕ್ಷೇತ್ರದಲ್ಲೂ ಸಹ ಎಲ್ಲರೂ ಒಂದು ಅದನ್ನು ಅರಿತುಬಿಟ್ಟು ಅದನ್ನು ಪಬ್ಲಿಕ್ಸ್ಗೆ ಮತ್ತು ಜನತೆಗೆ ಸಂದೇಶದ ರೂಪದಲ್ಲಿಯೂ ಸಹ ಎಲ್ಲರಿಗೂ ಕೊಟ್ಟಿರ್ತಾರೆ ಇವರಿಗೆ.
ಸರಳ ಸಜ್ಜನಿಕೆಯ ವ್ಯಕ್ತಿಯಾದಂಥ ಸತ್ಯನಾರಾಯಣ ಶ್ರೇಷ್ಠಿಯವರು ಸಂಪೂರ್ಣವಾಗಿ 100 ವರ್ಷಗಳನ್ನು ಪೂರೈಸಲಿ ಎಂದು ನಾವೆಲ್ಲರೂ ಶುಭ ಹಾರೈಸೋಣ.